ಬಿದಿರು ನಾನ್ಯಾರಿಗಲ್ಲದವಳು.
ಬಿದಿರು ನಾನಾರಿಗಲ್ಲಾದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ. ಇದು ಸಂತ ಶಿಶುನಾಳ ಶರೀಫರ ಗೀತೆ. ಈ ಗೀತೆಯಲ್ಲಿ ಶರೀಫರು ಈ ಬಿದಿರಿನ ಮಹತ್ವವನ್ನು ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಕಾಡು ಬೆಳೆಯಾದ ಬಿದಿರು ಶರೀಫರು ಹೇಳುವಂತೆ ಮೂಲತಃ ಇದು ಹುಲ್ಲು ಜಾತಿಗೆ ಸೇರಿದ ಸಸ್ಯ. ಇದು ಹುಲ್ಲಾಗಿ ಹುಟ್ಟಿ ಮರವಾಗಿ ಬೆಳೆಯುತ್ತೆ. ಈ ಮಾನವರು ಅನಾದಿ ಕಾಲದಿಂದಲೂ ಕೂಡ ಈ ಬಿದಿರನ್ನು ತಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಬಳಸಿಕೊಂಡು ಬಂದಿದ್ದಾರೆ. ಅದೆಷ್ಟರ ಮಟ್ಟಿಗೆ ಅಂದರೆ ಜನನದಿಂದ ಹಿಡಿದು ಮರಣದವರೆಗೂ ಕೂಡ ಬಳಸಿದ್ದಾರೆ. ಅಂದರೆ ಮಗು ಜನಿಸಿದಾಗ ಅದಕ್ಕೆ ತೊಟ್ಟಿಲಾಗಿ ಬಿದಿರು ಬರ್ತದೆ, ಸತ್ತಾಗ ಮನುಷ್ಯನ ಹೆಣ ಹೊರಲಿಕ್ಕೆ ಚಟ್ಟವಾಗಿ ಬಳಕೆಯಾಗ್ತದೆ. ಈ ಮನುಷ್ಯನ ಜನನ ಮತ್ತು ಮರಣದ ಮಧ್ಯೆ ಬದುಕಿದೆಯಲ್ಲ, ಅದೇನು ಹುಡುಗಾಟದ್ದ ಅಂಥ ಬದುಕಿನಲ್ಲಿ ಕೂಡ ಈ ಬಿದಿರು ಒಂದಲ್ಲ ಒಂದು ರೀತಿಯಲ್ಲಿ ಪದೇ ಪದೇ ಬಳಕೆಯಾಗ್ತಾ ಬರ್ತದೆ. ಮನುಷ್ಯ ಎತ್ತರವನ್ನು ಏರಲಿಕ್ಕೆ ಬೇಕಾದಂಥ ಏಣಿಯಾಗ್ತದೆ. ನಾವು ತಿನ್ನುವ ಆಹಾರ ಕಾಳು ಕಡಿಯನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಮಹಿಳೆಯರ ಕೈಯಲ್ಲಿ ಮೊರವಾಗ್ತದೆ, ಕುರ್ಚಿ ಆಗ್ತದೆ ಕೂರ್ಲಿಕ್ಕೆ, ಮೇಜಾಗ್ತದೆ ಬರೀಲಿಕ್ಕೆ, ಹಾಸ್ಕೊಳ್ಳಿಕ್ಕೆ ಚಾಪೆ ಆಗ್ತದೆ, ಇಡ್ಕೊಳ್ಳಿಕ್ಕೆ ಬುಟ್ಟಿ ಆಗ್ತದೆ, ಗಾಳಿ ಬೀಸ್ಕೊಳ್ಳಿಕ್ಕೆ ಬೀಸಣಿಕೆ ಆಗ್ತದೆ. ಅಷ್ಟೇ ಅಲ್ಲ, ಕೃಷಿ ಉಪಕರಣಗಳ ತಯಾರಿಕೆಯಲ್ಲಿ ಈ ಬಿದಿರು ಬೇಕಾಗ್ತದೆ. ಮತ್ತು ಮನೆಗಳ ನಿರ್ಮಾಣಕ್ಕೂ ಬಿದಿರು ಬೇಕಾಗ್ತದೆ, ಕಾಗದದ ತಯಾರಿಕೆನಲ್ಲಿ ಬೇಕಾಗ್ತದೆ, ರಯಾನ್ ಬಟ್ಟೆಯನ್ನು ಈ ಬಿದಿರಿನಿಂದಲೇ ತಯಾರಿಸ್ತಾರೆ. ಹೀಗೆ ಹೇಳ್ತಾ ಹೋದರೆ ಇನ್ನೂ ನಾನಾ ರೀತಿಯಲ್ಲಿ ಈ ಬಿದಿರು ಮನುಷ್ಯನ ಜೀವನದಲ್ಲಿ ಪದೇ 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 ಬಳಕೆ ಆಗ್ತಾನೇ ಇರ್ತದೆ. ಇಷ್ಟಲ್ಲದೆ ಇತ್ತೀಚೆಗೆ ಈ ಪ್ಲಾಸ್ಟಿಕ್ ಬಳಕೆ ಬೇಡ, ಈ ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕವಾದದ್ದು ಅಂತ ಪರಿಸರ ಸ್ನೇಹಿಯಾದಂತಹ ಹಲ್ಲುಜ್ಜುವ ಅಂದರೆ ಟೂತ್ ಬ್ರಷನ್ನು ಕೂಡ ಈ ಬಿದಿರಿನಿಂದ ತಯಾರಿಸ್ತಾ ಇದ್ದಾರೆ. ಮತ್ತು ಬಿದಿರಿನ pen stand, key bunch, bed lamp, ಹೀಗೆ ನಾನಾ ರೀತಿಯ ಅಲಂಕಾರಿಕ ವಸ್ತುಗಳನ್ನು ಕೂಡ ಈ ಬಿದಿರಿನಿಂದ ಇತ್ತೀಚೆಗೆ ತಯಾರು ಮಾಡಿ ಮಾರಾಟ ಮಾಡ್ತಿದ್ದಾರೆ. ಎಲ್ಲರೂ ತುಂಬ ಸಂತೋಷದಿಂದ ತಮ್ಮ ಮನೆಗೆ ತಂದು ಅವನ್ನು ಅಲಂಕಾರಿಕ ವಸ್ತುಗಳನ್ನಾಗಿ ಬಳಸ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲದೆ ಬಿಟ್ಟೋಗಿರುವಂತಹ ಬಿದಿರಿನ ಬಳಕೆಯ ವಸ್ತುಗಳು ಇನ್ನೂ ಯಾವಾದರೂ ಇದ್ದರೆ, ನಿಮಗೆ ಗೊತ್ತಿದ್ದರೆ ದಯಮಾಡಿ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಇಷ್ಟೆಲ್ಲ ಉಪಯೋಗ ಇರುವಂತಹ ಈ ಬಿದಿರಿಗೆ ನೀವೊಂದು ಲೈಕು ಕೊಡದೇ ಇರ್ತೀರಾ? ಕೊಟ್ಟೇ ಕೊಡ್ತೀರಿ ಅಂತ ಭಾವಿಸ್ತೀನಿ. ಹಾಗೆ ನೀವೇನಾದ್ರೂ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಈ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಮುಂದುವರೆದು ನೋಡ್ತಾ ಹೋಗಿ, ಕೊನೆಯವರೆಗೂ ನೋಡಿ. ಆಗ ನಿಮಗೆ ಈ ವಿಡಿಯೋ ಹೆಚ್ಚು ಇಷ್ಟವಾದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈಗ ಮತ್ತಷ್ಟು ಈ ಬಿದಿರಿನ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಈ ನಮ್ಮ ಭೂಮಿ ಮೇಲೆ ಸುಮಾರು 550ರಿಂದ ಹಿಡಿದು 1500ದಷ್ಟು ಪ್ರಭೇದದ ಅಂದರೆ ವಿವಿಧ ತಳಿಯ ಬಿದಿರು ಸಸ್ಯಗಳಿವೆ ಅಂತೇಳಿ ಹೇಳ್ತಾರೆ. ಈ ನಮ್ಮ ಭಾರತದಲ್ಲಿ 136 ಜಾತಿಯ ಬಿದಿರುಗಳಿದ್ದಾವೆ. ಆದರೆ ನಮಗೆ ಹೆಚ್ಚಾಗಿ ಕಾಣಸಿಗುವಂಥದ್ದು 40 ಜಾತಿಯ ಬಿದಿರು ಸಸ್ಯಗಳು ಮಾತ್ರ.
ಸಾಮಾನ್ಯವಾಗಿ ನಾವು ಈ ಬಿದಿರಿನಲ್ಲಿ ಮುಳ್ಳಿರುವುದನ್ನು ನೋಡಿರ್ತೀವಿ. ಆದರೆ ಮುಳ್ಳೇ ಇಲ್ಲದ ಬಿದಿರುಗಳು ಕೂಡ ಇದ್ದಾವೆ. ಅಂದರೆ ಆ ಪ್ರಭೇದದ ಬಿದಿರುಗಳು, ಮುಳ್ಳಿಲ್ಲದ ಪ್ರಭೇದದ ಬಿದಿರುಗಳು ಇದ್ದಾವೆ. ಹಾಗೆ ಈ ಬಿದಿರಿನಲ್ಲಿ ಗೆಣುಗಳು ತುಂಬ ಹತ್ತತ್ರಕ್ಕಿರ್ತವೆ, ಆದರೆ ತುಂಬ ದೂರ ದೂರಕ್ಕಿರುವಂತಹ ಬಿದಿರುಗಳು ಇದ್ದಾವೆ. ಅಂದರೆ ಅಂಥ ತಳಿಗಳು ಇದ್ದಾವೆ. ಈ ಬಿದಿರು ತುಂಬ ವೇಗವಾಗಿ ಶೀಘ್ರವಾಗಿ ಬೆಳೆಯುವಂತಹ ಸಸ್ಯ ಆಗಿದೆ. ಇದು ದಿನಕ್ಕೆ 3ರಿಂದ 4 ಅಂಗುಲದಷ್ಟು ಉದ್ದಕ್ಕೆ ಬೆಳೀತದೆ. ಈ ಬಿದಿರಿನಲ್ಲಿ ಭೀಮ ಬಿದಿರು ಅನ್ನುವ ಒಂದು ತಳಿ ಇದೆ. ಈ ಭೀಮ ಬಿದಿರು ಅತ್ಯಂತ ವೇಗವಾಗಿ ಬೆಳೀತದೆ. ಅದೆಷ್ಟು ವೇಗವಾಗಿ ಬೆಳೀತದೆ ಅಂದರೆ ಒಂದು ದಿನಕ್ಕೆ 1.5 ಅಡಿ ಎತ್ತರಕ್ಕೆ ಬೆಳೀತದಂತೆ. ಈ ಬೇಲಿಗಾಕುವ ಸಣ್ಣ ಬಿದಿರಿನಿಂದ ಹಿಡಿದು 100 ಅಡಿ ಮೀರಿ ಬೆಳೆಯುವಂತಹ ಕೊಲಂಬಿಯಾ ಬಿದಿರಿನವರೆಗೆ ವೈವಿಧ್ಯಮಯ ತಳಿಯ ಬಿದಿರು ಇದ್ದಾವೆ. ಈಗ ಒಂದಿಷ್ಟು ಬಿದಿರು ತಳಿಯ ಹೆಸರುಗಳನ್ನು ಹೇಳ್ಬಿಡ್ತೀನಿ ಕೇಳಿ. ಹೆಬ್ಬಿದಿರು, ಶಮೆ ಬಿದಿರು, ಕಪ್ಪು ಬಿದಿರು, ಬರ್ಮಾ ಬಿದಿರು, ಗೋಲ್ಡನ್ ಬಿದಿರು, ಕೊಳಲು ಬಿದಿರು, ಒಂಟಿ ಬಿದಿರು, ಹಾಗೆ ಅಲಂಕಾರಿಕ ಬಿದಿರಿನ ತಳಿಗಳಾದಂತಹ ಹಳದಿ ಬಿದಿರು, ಬುದ್ಧ ಬಿದಿರು. ಈ ಬುದ್ಧ ಬಿದಿರು ಮತ್ತು ಹಳದಿ ಬಿದಿರನ್ನು ಈ ನಗರವಾಸಿಗಳು ತಮ್ಮ ಮನೆಯ ಮುಂದೆ ಅಲಂಕಾರಿಕ ಸಸ್ಯಗಳಾಗಿ ಬಳಸಿರ್ತಾರೆ. ಹಾಗೆ ಗಾರ್ಡನ್ಗಳಲ್ಲಿ ಕೂಡ ಈ ಹಳದಿ ಬಿದಿರು ಮತ್ತು ಬುದ್ಧ ಬಿದಿರನ್ನು ಬೆಳೆಸಿರ್ತಾರೆ. ಈ ಬಿದಿರು ಹೂ ಬಿಡೋದು 32 ವರ್ಷಗಳಿಗೆ ಒಮ್ಮೆ ಮಾತ್ರ. ಅಂದರೆ ಕೆಲವೊಂದು ಬಿದಿರಿನ ತಳಿಗಳು ಒಮ್ಮೆ ಹೂ ಬಿಟ್ಟರೆ ಅವು ಒಣಗಿ ಸತ್ತೋಗ್ಬಿಡ್ತವಂತೆ. ಇನ್ನೂ ಕೆಲವು ತಳಿಗಳು 32 ವರ್ಷಗಳ ನಂತರ ಹೂ ಬಿಟ್ಟು ಅದೇನಾದರೂ 60 ವರ್ಷ ಬದುಕಿದರೆ ಆಗ ಮತ್ತೊಮ್ಮೆ ಹೂ ಬಿಡ್ತದೆ, 120 ವರ್ಷ ಬದುಕಿದರೆ ಆಗ ಇನ್ನೊಮ್ಮೆ ಹೂ ಬಿಡ್ತದೆ. ಹೀಗೆ ಅದರ ಅವಧಿ, ಹೂ ಬಿಡುವ ಅವಧಿ 30 ವರ್ಷ ದಾಟಿರಬೇಕಾಗ್ತದೆ. ಈ ಬಿದಿರಿನಿಂದ ಬಿದಿರಕ್ಕಿ ಅಂತ ಸಿಗ್ತದೆ. ಈ ಬಿದಿರಕ್ಕಿ ಮಾರುಕಟ್ಟೆನಲ್ಲಿ ಕೂಡ ಮಾರಾಟವನ್ನು ಮಾಡ್ತಾರೆ. ಈ ಬಿದಿರಕ್ಕಿ ಈ ನಮ್ಮ ಆಹಾರಕ್ಕೆ ಬಳಸ್ತೀವಲ್ಲ ಅಕ್ಕಿ ಗೋಧಿ, ಅದಕ್ಕಿಂತ ಹೆಚ್ಚು ಪೌಷ್ಟಿಕಾಂಶವನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ಈ ಬಿದಿರಕ್ಕಿಯನ್ನು ಈ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಬಹಳ ಸಹಕಾರಿಯಾಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಈ ಬಿದಿರಕ್ಕಿ ಉತ್ಪನ್ನಗಳು ಅನೇಕ ಮಾರುಕಟ್ಟೆನಲ್ಲಿ ಸಿಗ್ತವೆ. ಈ ಬಿದಿರಕ್ಕಿ ಪಾಯಸ ಕೂಡ ಮಾಡ್ತಾರೆ. ಈ ಬಿದಿರು ಬಹುತೇಕ ಗುಂಪು ಗುಂಪಾಗಿ ಬೆಳೆದಿರ್ತದೆ. ಯಾಕೆ ಗುಂಪು ಗುಂಪಾಗಿ ಬೆಳೀತದೆ ಅಂದರೆ, ಈ ಮಳೆಗಾಲದಲ್ಲಿ ಈ ಪಕ್ಕದಲ್ಲೇ ಅದರ ಇನ್ನೊಂದು ಸಸಿ ಹುಟ್ಟುತ್ತದೆ. ಅದನ್ನು ಕಳಲೆ ಅಂತ ಹೇಳಿ ಕರೀತಾರೆ. ಇಲ್ಲಿ ಆ ರೀತಿಯ ಕಳಲೆಯನ್ನು ಈ ವಿಡಿಯೋದಲ್ಲಿ ಅಲ್ಲಲ್ಲೇ ತೋರಿಸಿದ್ದೀನಿ, ನೋಡ್ತಾ ಹೋಗ್ಬೋದು ನೀವು. ಆ ಕಳಲೆಯಿಂದ ಈ ಅಡುಗೆಯನ್ನು ಮಾಡ್ತಾರೆ. ಅಂದರೆ ಕಳಲೆಯ ಪಲ್ಯವನ್ನು ಮಾಡ್ತಾರೆ, ಕಳಲೆಯ ಸಾಂಬಾರನ್ನು ಮಾಡ್ತಾರೆ, ಕಳಲೆಯಿಂದ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಇದು ತುಂಬ ರುಚಿಯಾಗಿರ್ತದೆ ಅಂತ ಹೇಳ್ತಾರೆ. ಆದರೆ ಈ ಕಳಲೆಯನ್ನು ಕಿತ್ತು 3 ದಿನಗಳ ಕಾಲ ನೀರಿನಲ್ಲಿ ನೆನೆಸಿಡ್ಬೇಕಂತೆ, ಇಲ್ಲದೇ ಹೋದರೆ ಅದು ವಿಷಕಾರಿಯಾಗ್ತದೆ ಅಂತ ಹೇಳ್ತಾರೆ. ಮತ್ತು ಆ ಕಳಲೆಯನ್ನು ಕತ್ತರಿಸ್ತಾರಲ್ಲ, ಆ ಕತ್ತರಿಸಿದ ಮೇಲೆ ಅದರಿಂದ ಈ ತೆಗೆದಾಕುವಂತಹ ಎಲೆಯ ರೀತಿಯ ಉತ್ಪನ್ನಗಳಿರ್ತವಲ್ಲ, ಅದನ್ನು ಪಶು ಆಹಾರವಾಗಿ ಕೊಡಬಾರ್ದು, ಪಶುವಿಗೆ ಅದರಿಂದ ತೊಂದರೆ ಆಗ್ತದೆ, ಹಾಗಾಗಿ ಅದನ್ನೆಲ್ಲರೂ ಗುಂಡಿ ತೆಗೆದು ಮುಚ್ಚಿಡಬೇಕು ಅಂತಲೂ ಕೂಡ ಹೇಳ್ತಾರೆ.
ಈ ಬಿದಿರು ಒಂದು ಪರಿಸರ ಸ್ನೇಹಿ ಸಸ್ಯ ಆಗಿದೆ. ಯಾಕಿದು ಪರಿಸರ ಸ್ನೇಹಿ ಸಸ್ಯ ಅಂತ ಕರೀತಾರೆ ಅಂದರೆ, ಈ ಬಿದಿರಿನಿಂದ ಅಂದರೆ ಒಂದು ಬಿದಿರಿನ ಗಿಡದಿಂದ ವರ್ಷಕ್ಕೆ 300 kg ಆಮ್ಲಜನಕವನ್ನು ವಾತಾವರಣಕ್ಕೆ ಇದು ಬಿಡುಗಡೆ ಮಾಡ್ತದಂತೆ. ಅಂದರೆ ಒಬ್ಬ ಮನುಷ್ಯ ಒಂದು ವರ್ಷಕ್ಕೆ ಬಳಸುವ ಆಮ್ಲಜನಕದ ಪ್ರಮಾಣ 300 kg ಆಗಿರ್ತದೆ. ಅಷ್ಟನ್ನು ಕೂಡ ಈ ಬಿದಿರು ಒಂದು ವರ್ಷಕ್ಕೆ ಬಿಡುಗಡೆ ಮಾಡ್ತದಂತೆ. ಅಲ್ಲದೆ ಈ ಬಿದಿರು ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಳ್ತದಂತೆ. ಹೀಗಾಗಿ ಈ ಬಿದಿರು ಪರಿಸರ ಸಮತೋಲನವನ್ನು, ವಾತಾವರಣದ ಸಮತೋಲನವನ್ನು ಕಾಪಾಡ್ತದೆ ಅಂತ ಹೇಳಿ ಪರಿಸರ ವಿಜ್ಞಾನಿಗಳು ಹೇಳ್ತಾರೆ. ಇಷ್ಟೆಲ್ಲದರ ನಡುವೆ ಈ ಬಿದಿರು ಆಯುರ್ವೇದ ಔಷಧೀಯ ಸಸ್ಯ ಕೂಡ ಆಗಿದೆ. ಅಂದರೆ ಈ ಬಿದಿರಿನ ಚಿಗುರೆಲೆಯನ್ನು ಚೆನ್ನಾಗಿ ಜಜ್ಜಿ ಗಾಯ ಅಥವಾ ಬಾವು ಬಂದ ಜಾಗಕ್ಕೆ ಹಚ್ಚಿದರೆ ಅದು ಬೇಗ, ಅಂದರೆ ಆ ಬಾವು ಅಥವಾ ಗಾಯ ವಾಸಿ ಆಗ್ತದೆ ಅಂತೇಳಿ ಹೇಳ್ತಾರೆ. ಮತ್ತು ಈ ಎಳೆ ಬಿದಿರಿನಿಂದ ಕಷಾಯವನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಕೆಮ್ಮು ನಿವಾರಣೆ ಆಗ್ತದೆ. ಮತ್ತು ಈ ಆಗಲೇ ಹೇಳಿದ್ನಲ್ಲ ನಾನು, ಕಳಲೆ, ಇದು ಬಿದಿರಿನ ಹೊಸ ಚಿಗುರು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬುಡದಲ್ಲಿದೆ ಅದು. ಆ ಕಳಲೆಯಿಂದ ಪಲ್ಯವನ್ನು, ಉಪ್ಪಿನಕಾಯನ್ನು, ಸಾಂಬಾರನ್ನು, ಗೊಜ್ಜನ್ನು ಮಾಡ್ಕೊಂಡು ಊಟ ಮಾಡೋದ್ರಿಂದ ಮನುಷ್ಯನ ರಕ್ತ ಶುದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಅದರಲ್ಲಿ ಕೂಡ ಈ ಕಳಲೆಯಿಂದ ಆಹಾರವನ್ನು ತಯಾರಿಸ್ಕೊಂಡು ಊಟ ಮಾಡುವಂಥದ್ದು ಬಾಣಂತಿಯರಿಗೆ ತುಂಬ ಉಪಯುಕ್ತವಾದದ್ದು ಅಂತಲೂ ಕೂಡ ಹೇಳ್ತಾರೆ. ಈ ಬಿದಿರಿನ ಮರದಿಂದ ಅಂಟಿನಂತೆ ಜಿನುಗುವ ರಸಕ್ಕೆ ವಂಶಲೋಚನ ಅಂತ ಹೇಳಿ ಆಯುರ್ವೇದದಲ್ಲಿ ಕರೀತಾರೆ. ಈ ವಂಶಲೋಚನ ಅನ್ನುವಂಥದ್ದು ಹೃದ್ರೋಗ, ರಕ್ತಪಿತ್ತ, ರಕ್ತಕ್ಷಯ, ಚರ್ಮರೋಗ, ವಾಂತಿ, ಅತಿಸಾರ, ಸುಸ್ತು, ಜ್ವರಕ್ಕೆ ದಿವ್ಯ ಔಷಧಿ ಅಂತಲೂ ಕೂಡ ಹೇಳ್ತಾರೆ. ಆಯುರ್ವೇದದಲ್ಲಿ ಬಳಸುವಂತಹ ಔಷಧಿಗಳಾದ ತಾಲಿಸಾದಿ ಚೂರ್ಣ, ಸೀತೋಪಲಾದಿ ಚೂರ್ಣಗಳಲ್ಲಿ ಈ ವಂಶಲೋಚನ ಎಂಬುದನ್ನು ಉಪಯೋಗಿಸೇ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಅದರಲ್ಲೂ ಈ ಸೀತೋಪಲಾದಿ ಚೂರ್ಣದಲ್ಲಿ ಕಫವನ್ನು ಒಡೆದೋಡಿಸ್ಲಿಕ್ಕೆ ಅತ್ಯಂತ ಪರಿಣಾಮಕಾರಿಯಾದಂತಹ ಔಷಧಿಯಾಗಿದೆ ಅಂತಲೂ ದೃಢಪಟ್ಟಿದೆ. ಬಿದಿರನ್ನು ಕುರಿತಂತಹ ಈ ಒಂದಿಷ್ಟು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಈವರೆಗೆ ಅಂದರೆ ಕೊನೆಯವರೆಗೂ ಈ ವಿಡಿಯೋ ನೋಡಿದಂಥ ನಿಮಗೆ ವಿಶೇಷವಾದಂತಹ thanks, thanks, thanks.